ಹಾಯ್ ಎಲ್ಲರಿಗೂ, ನನ್ನ ಹೆಸರು ಮನೋಜ್. ತುಳುನಾಡು, ದಕ್ಷಿಣ ಕನ್ನಡ, ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ಒಂದು ದೈವ ಪದ್ಧತಿ ನಡೀತಿದೆ. ಆ ದೈವ ಪದ್ಧತಿಯ ಹೆಸರು ಭೂತಕೋಲ. ನೀವು ಕಾಂತಾರ ಫಿಲಮಲ್ಲಿ ನೋಡಿದಿರಲ್ಲ ಭೂತಕೋಲ, ಆ ಭೂತಕೋಲ ಆಚರಣೆಗಳು ಹೇಗೆ ಮಾಡ್ತಾರೆ, ಆ ದಿನ ಆ ರಾತ್ರಿ ಆ ಭೂತಕೋಲದಲ್ಲಿ ಏನೇನ್ ಆಚರಣೆಗಳು ನಡೆಯುತ್ತೆ, ಮತ್ತೆ ಅದ್ರಲ್ಲಿ ಕೋಲ ಕಟ್ತಾರಲ್ಲ, ಆ ಕೋಲ ಕಟ್ಟೋರು ಆ ಭೂತಕೋಲದಲ್ಲಿ ಏನೇನ್ ಮಾಡ್ತಾರೆ, ಮತ್ತೆ ಈ ಪಂಜುರ್ಲಿ ದೈವ ಮತ್ತೆ ಗುಳಿಗ ಈ ಎರಡೂ ದೈವಗೆ ಒಂದು ಪುರಾಣ ಕಥೆ ಇದೆ. ಆ ಪುರಾಣ ಕಥೆ ಏನು ಅನ್ನೋದು ಈ ವಿಡಿಯೋ ನೋಡೋಣ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಮೊದಲು ಪಂಜುರ್ಲಿ. ಈ ಪಂಜುರ್ಲಿ ಅಂದ್ರೆ ವರಾಹ. ಈ ವರಾಹ ನೋಡೋದಿಕ್ಕೆ ಹಂದಿಯ ರೂಪದಲ್ಲಿರುತ್ತೆ. ಈ ಭೂಮಿಯ ಮೇಲೆ ಈ ಹಂದಿ ಮರಿಗಳ ಗುಂಪು, ಒಂದು 5 ಹಂದಿಯ ಮರಿಗಳ ಗುಂಪು ನಡ್ಕೊಂಡು ಹೋಗ್ತಾ ಇರುತ್ತೆ. ಅದ್ರಲ್ಲಿ ಒಂದು ಮರಿ ದಾರಿ ತಪ್ಪುಡುತ್ತೆ, ಅದು ಒಬ್ಬಂಟಿಯಾಗಿ ಎಲ್ಲೋ ಹೋಗ್ಬಿಡುತ್ತೆ. ಅದು ತುಂಬಾ ಹೊಟ್ಟೆ ಹಸುವಲ್ಲಿರುತ್ತೆ. ಅವಾಗ ದೇವಿ ಪಾರ್ವತಿ ಭೂಮಿಗೆ ಬಂದು ಆ ಮರಿನ ತಗೊಂಡು ಕೈಲಾಸಕ್ಕೆ ತಗೊಂಡು ಹೋಗ್ತಾರೆ. ಆ ಕೈಲಾಸದಲ್ಲಿ ಇದಕ್ಕೆ ಆಹಾರ ಕೊಟ್ಕೊಂಡು ಚೆನ್ನಾಗಿ ನೋಡ್ಕೊಂತಾರೆ. ಇದು ಸ್ವಲ್ಪ ದಿನ ಆದ್ಮೇಲೆ ಈ ಹಂದಿಯ ಮರಿ ದೊಡ್ಡದಾದ್ಮೇಲೆ ಅದಕ್ಕೆ ದಂತ ಬೆಳೆಯೋದಕ್ಕೆ ಶುರು ಆಗುತ್ತೆ, ಹಲ್ಲು ಬೆಳೆಯೋದಕ್ಕೆ ಶುರು ಆಗುತ್ತೆ. ಅದನ್ನ ನೋಡಿ ಆ ಮರಿ ಆ ಹಲ್ಲನ್ನ ನೋಡಿ ಆ ದಂತೆನ ನೋಡಿ ಹೆದರ್ಬಿಟ್ಟು ಅಲ್ಲಿರೋ ಕೃಷಿ ಭೂಮಿ, ವ್ಯವಸಾಯ ಭೂಮಿನ ನಾಶ ಮಾಡೋದಕ್ಕೆ ಶುರು ಮಾಡುತ್ತೆ. ಇದು ಈಶ್ವರ ಆ ಶಿವನ ಗಮನಕ್ಕೆ ಬರುತ್ತೆ. ಈಗ ಆ ಶಿವ ಸಿಟ್ಟಿನಿಂದ ಆ ಹಂದಿಗೆ ವಧ ಮಾಡ್ಬೇಕು ಅಂತ ಹೋಗ್ಬೇಕಾದ್ರೆ ಆ ಪಾರ್ವತಿ ಆ ಶಿವನ್ನ ತಡೆದು ನಿಲ್ಲಿಸಿ ಇದಕ್ಕೆ ವಧ ಮಾಡಬೇಡಿ ಅಂತ ಬೇಡಿ ಕೇಳ್ಕೊಂಡಿದ್ದಕ್ಕೆ ಈಗ ಶಿವ ಅದನ್ನ ವಧನ ಮಾಡೋ ಬದಲು ಆ ಹಂದಿಗೆ ಒಂದು ಆಶೀರ್ವಾದ ಮಾಡಿ ಆ ಭೂಮಿಗೆ ಕಳಿಸ್ಕೊಡ್ತಾರೆ. ಅದ್ ಏನಂತ ಕಳಿಸ್ಕೊಡ್ತಾರೆ ಅಂದ್ರೆ ಅಲ್ಲಿರೋ ಜನ, ಭೂಮಿ, ನೆಲ ಈ ಎಲ್ರನ್ನೂ ಒಂದು ರಕ್ಷಣೆ ಮಾಡ್ಬೇಕು ಅಂತ ಹೇಳಿ ಒಂದು ಆಶೀರ್ವಾದ ಮಾಡಿ ಭೂಮಿಗೆ ಕಳಿಸ್ತಾರೆ. ಆ ಭೂಮಿಗೆ ಬಂದ ಮೇಲೆ ಅದು ಪಂಜುರ್ಲಿ ದೈವ ಆಗಿ ಒಂದು ಸ್ಥಾಪನೆಯನ್ನ ಮಾಡ್ಕೊಳ್ಳುತ್ತೆ. ಇದು ಪುರಾಣ ಕತೆ. ಮತ್ತೆ ಈ ಪಂಜುರ್ಲಿ ದೈವದ ಸ್ವಭಾವ ಏನು ಅಂದ್ರೆ ತುಂಬಾ ಶಾಂತವಾಗಿರೋದು, ಯಾರಾದ್ರೂ ತಪ್ಪು ಮಾಡಿದ್ರೆ ಕೂಡ ಕ್ಷಮಿಸೋ ತರ ಒಂದು ಸ್ವಭಾವ. ಇದರ ಡೈರೆಕ್ಟ್ ಆಪೋಸಿಟ್ ಗುಳಿಗ. ಗುಳಿಗ ತುಂಬಾ ಸಿಟ್ಟು, ತುಂಬಾ ಆಕ್ರೋಶದಲ್ಲಿರುತ್ತೆ. ಮತ್ತೆ ಯಾರಾದ್ರೂ ತಪ್ಪು ಮಾಡಿದ್ರೆ ತಕ್ಷಣ ಶಿಕ್ಷಣೆ ಕೊಡುವ ಒಂದು ಸ್ವಭಾವ ಗುಳಿಗಾಗಿರುತ್ತೆ. ಈಗ ಗುಳಿಗ ದೈವಗೂ ಒಂದು ಪುರಾಣ ಕಥೆ ಇದೆ. ಆ ಕಥೆ ಏನ್ ಹೇಳುತ್ತೆ ಅಂದ್ರೆ, ಶಿವ ಕೈಲಾಸದಲ್ಲಿ ರಾಕ್ಷಸನೆಲ್ಲ ವಧ ಮಾಡಿದ್ಮೇಲೆ ಆ ರಾಕ್ಷಸರೆಲ್ಲ ಬೂದಿಯಾಗಿರ್ತಾರೆ. ಆ ಬೂದಿಯಲ್ಲಿ ಒಂದು ಕಪ್ಪು ಕಲ್ಲು ಸೃಷ್ಟಿಯಾಗಿರುತ್ತೆ. ಆ ಕಲ್ಲು ತೆಗ್ದು ಈ ಭೂಮಿ, ಈ ಅರ್ಥ ಮೇಲೆ ಎಸೆದಾಗ ಆ ಅರ್ಥಲ್ಲಿ ಗುಳಿಗ ಅನ್ನೋದು ಹುಟ್ಟುತ್ತೆ. ಈ ಗುಳಿಗ ಹುಟ್ಟದ ಮೇಲೆ ನೋಡೋದಿಕ್ಕೆ ಕಪ್ಪು ಆಕಾರದಲ್ಲಿರುತ್ತೆ, ಮತ್ತೆ ತುಂಬಾ ಹೊಟ್ಟೆ ಹಸುವಲ್ಲಿರುತ್ತೆ.
ಅಲ್ಲಿರೋ ಜನರೆಲ್ಲ ಒಂದು ದೊಡ್ಡದಾದಂತ ಒಂದು ಆನೆನ ತಂದಿ ಕೊಡ್ತಾರೆ ಆಹಾರವಾಗಿ. ಆ ಆನೆ ಸ್ವೀಕರಿಸಿದ ಮೇಲೂ ಕೂಡ ಆ ಗುಳಿಗಾಗಿ ಹೊಟ್ಟೆ ಹಸಿವು ಕಡಿಮೆ ಆಗಲ್ಲ. ಅದಾದ್ಮೇಲೆ ಕುಡಿಯೋದಿಕ್ಕೆ ಈ ಕುದುರೆದ ರಕ್ತ ಕೂಡ ಕೊಡ್ತಾರೆ. ಆ ರಕ್ತ ಕುಡಿದ್ಮೇಲೂ ಕೂಡ ಹೊಟ್ಟೆ ಹಸಿವು ಆ ಗುಳಿಗಾಗೆ ತೀರೋದಿಲ್ಲ. ಇವಾಗ ವಿಷ್ಣು ಆ ಗುಳಿಗ ಮುಂದೆ ಬಂದು ಒಂದು ದರ್ಶನವನ್ನ ಕೊಡ್ತಾರೆ. ಆ ಹೊಟ್ಟೆ ಹಸುವಲ್ಲಿದ್ದ ಗುಳಿಗನ ವಿಷ್ಣು ನೋಡಿ ತನ್ನ ಕೈನ ಬೆರಳನ್ನ ಕತ್ತರಿಸಿ ಆ ಗುಳಿಗಾಗೆ ಕೊಡ್ತಾರೆ. ಆ ಗುಳಿಗ ಆ ಬೆರಳನ್ನ ಸ್ವೀಕರಿಸಿದ ಮೇಲೆ ಅದ್ರ ಹೊಟ್ಟೆ ಹಸಿವು ತೀರುತ್ತೆ. ಆ ವಿಷ್ಣು ಆ ಗುಳಿಗಾಗೆ ಇಲ್ಲಿರೋ ಜನ, ನೆಲ, ಕಾಡು ಎಲ್ಲ ರಕ್ಷಣೆ ಕೊಡ್ಬೇಕು ಅಂತ ಹೇಳಿ ಒಂದು ಆಶೀರ್ವಾದ ಮಾಡಿ ಅಲ್ಲಿಂದ ವಿಷ್ಣು ಹೋಗ್ತಾರೆ. ಇವಾಗ ಈ ಗುಳಿಗ ಮತ್ತೆ ಪಂಜುರ್ಲಿ ಎರಡೂ ಒಂದೇ ಪ್ರದೇಶದಲ್ಲಿರುತ್ತೆ, ಒಂದೇ ಜಾಗದಲ್ಲಿರುತ್ತೆ. ಈಗ ಈ ಗುಳಿಗ ಮತ್ತೆ ಪಂಜುರ್ಲಿ ಎರಡೂ ದೈವಗಳಿಗೆ ಯುದ್ಧ ನಡೆಯುತ್ತೆ. ಈ ಯುದ್ಧ ನಡೀತಿರ್ಬೇಕಾದ್ರೆ ದೇವಿ ಪಾರ್ವತಿ ತನ್ನ ದುರ್ಗೆಯನ ಅವತಾರದಲ್ಲಿ ಎರಡೂ ದೈವಗಳ ಮುಂದೆ ಬಂದು ಪ್ರದರ್ಶನ ಆಗಿ ಆ ಎರಡೂ ದೈವಗಳಿಗೆ ಸಮಾಧಾನ ಶಾಂತಿ ಮಾಡಿ ಆ ಎರಡೂ ದೈವಗಳಿಗೆ ಒಂದು ಆಶೀರ್ವಾದ ಮಾಡಿ ನೀವಿಬ್ರು ಸೇರಿ ಇಲ್ಲಿರೋ ಜನ ಹೊಲ ಕಾಡಿಗೆ ನೀವು ರಕ್ಷಣೆ ಕೊಡಬೇಕು ಅಂತ ಹೇಳಿ ಒಂದು ಕಟ್ಟಲೆಯನ್ನ ಇಡ್ತಾರೆ. ಈ ಕಟ್ಟಲೆಯ ಹೆಸರು ಕ್ಷೇತ್ರಪಾಲ. ಅಲ್ಲಿರೋ ಕ್ಷೇತ್ರ, ಅಲ್ಲಿರೋ ಪ್ರದೇಶಗಳಿಗೆ ಪಾಲನೆ ಮಾಡಬೇಕು, ಅಲ್ಲಿಗೆ ರಕ್ಷಣೆ ಕೊಡ್ಬೇಕು ಅಂತ ಹೇಳಿ ಈ ಎರಡೂ ದೈವಗೆ ಒಂದು ಕಟ್ಟಲೆ ಇಟ್ಟು ಆ ದುರ್ಗೆ ದೇವಿ ಹೋಗ್ತಾರೆ. ಅವತ್ತಿಂದ ಈ ಪಂಜುರ್ಲಿ ಮತ್ತೆ ಈ ಗುಳಿಗ ಈ ಎರಡೂ ದೈವ ಅಲ್ಲಿರೋ ಪ್ರದೇಶಗಳಿಗೆ ರಕ್ಷಣೆ ಮಾಡ್ತಾ ಬರ್ತಿದೆ ಅನ್ನೋದು ಪುರಾಣದಲ್ಲಿದೆ. ಮತ್ತೆ ಈ ಪಂಜುರ್ಲಿ ಮತ್ತೆ ಈ ಗುಳಿಗ ಈ ಎರಡೂ ದೈವ ಪ್ರಪಂಚದಲ್ಲಿ ಎಲ್ಲಾ ಕಡೆ ಆಚರಣೆಯನ್ನ ಮಾಡಲ್ಲ, ಕೆಲವೊಂದು ಪ್ರದೇಶದಲ್ಲಿ ಮಾತ್ರ ಆಚರಣೆ ಮಾಡ್ತಾರೆ. ಉದಾಹರಣೆಗೆ ಈ ಗಣೇಶ, ಕೃಷ್ಣ, ಲಕ್ಷ್ಮಿ ಪ್ರಪಂಚದಲ್ಲಿ ಎಲ್ಲಾ ಕಡೆ ಪೂಜೆ ಮಾಡ್ತಾರೆ, ಎಲ್ಲಾ ಕಡೆ ದೇವಸ್ಥಾನ ಇದೆ. ಆದ್ರೆ ಈ ಪಂಜುರ್ಲಿ ಮತ್ತೆ ಗುಳಿಗ ಇದು ಕರ್ನಾಟಕದಲ್ಲಿ ಮಾತ್ರ, ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ಈ ದೈವಗಳಿಗೆ ಆಚರಣೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಈ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಆಚರಣೆ ಮಾಡ್ತಾರೆ ಅಂತ ಅದನ್ನ ನೋಡೋದಾದ್ರೆ ತುಳುನಾಡು, ದಕ್ಷಿಣ ಕನ್ನಡ, ಮಂಗಳೂರು, ಮೂಡಬಿದ್ರೆ, ಕುಂದಾಪುರ, ಕಾಸರಗೋಡು ಈ ಜಿಲ್ಲೆಯಲ್ಲಿ ಮತ್ತೆ ಇನ್ನು ಹಲವಾರು ಜಿಲ್ಲೆಯಲ್ಲಿ ಮಾತ್ರ ಈ ಪಂಜುರ್ಲಿ ಮತ್ತೆ ಗುಳಿಗ ದೈವ ಈ ಭೂತಕೋಲ ಆಚರಣೆಗಳು ಮಾತ್ರ ಮಾಡ್ತಾರೆ. ಮತ್ತೆ ಕೇರಳ ಅಲ್ಲಿ ಕೆಲವೊಂದು ಜಾಗದಲ್ಲಿ ಈ ಎರಡು ದೈವನ ಪೂಜೆ ಮಾಡುವ ಈ ಪದ್ಧತಿಗಳು ಇದೆ. ಈಗ ಇದು ಪುರಾಣ ಕತೆ ಆಯ್ತು. ಈ ಭೂತಕೋಲ ಎಂದರೇನು, ಈ ಭೂತಕೋಲದಲ್ಲಿ ಕೋಲ ಕಟ್ಟೋರು ಏನೇನ್ ಮಾಡ್ತಾರೆ, ಅಲ್ಲಿ ಆ ದಿನ ಏನೇನ್ ನಡೆಯುತ್ತೆ ಅನ್ನೋದು ನೋಡೋಣ. ಈ ಭೂತಕೋಲ ಪದ್ಧತಿ ಅನ್ನೋದು ವರ್ಷ ಪೂರ್ತಿ ನಡೆಯೋದಿಲ್ಲ. ಇದು ಮುಖ್ಯವಾಗಿ ಕೊಯ್ಲಿಗೆ ಕಾಲ ಮುಂಚೆ, ಅಂದ್ರೆ ಈ ಪ್ರೀ ಹಾರ್ವೆಸ್ಟ್ ಸೀಸನ್ ಅಂತ ಏನ್ ಹೇಳ್ತೀವಿ ಆ ಟೈಮಲ್ಲಿ ಮಾತ್ರ ನಡೆಯುತ್ತೆ. ಇದು ಏಪ್ರಿಲ್ ಇಂದ ಮೇ ಮತ್ತೆ ಆಗಸ್ಟ್ ಸೆಪ್ಟೆಂಬರ್ ಈ ಟೈಮ್ ನಲ್ಲೇ ತುಂಬಾ ಕಡೆ ಈ ಭೂತಕೋಲ ನಡೆಯೋ ಟೈಮ್. ಯಾವ ಊರಿನಲ್ಲಿ ಭೂತಕೋಲ ನಡಿಬೇಕೋ ಆ ಊರಿನ ಪುರೋಹಿತರು ಮತ್ತೆ ಅಧ್ಯಕ್ಷರು ಎಲ್ಲ ಸೇರಿ ಒಂದು ಡೇಟ್ ನ ಫಿಕ್ಸ್ ಮಾಡ್ತಾರೆ, ಈ ದಿನ ಭೂತಕೋಲ ಇಟ್ಕೊಳ್ಳೋಣ ಅಂತ. ಈ ಭೂತಕೋಲ ನಡೆಯೋದು ಮುಖ್ಯವಾಗಿ ರಾತ್ರಿ ವೇಳೆ ಮಾತ್ರ.
ಸಾಯಂಕಾಲ 8 ಗಂಟೆಯಿಂದ ರಾತ್ರಿ 12-1 ಗಂಟೆವರೆಗೂ ಈ ಸಂಭ್ರಮ ನಡೆಯುತ್ತೆ. ಈ ಭೂತಕೋಲ ನಡೆಯೋದು ಒಂದು ದೇವಸ್ಥಾನದ ಮೈದಾನ ಅಥವಾ ಯಾವ್ದಾದ್ರು ಒಂದು ಪವಿತ್ರವಾದ ಒಂದು ತೋಪಲ್ಲಿ ಈ ಭೂತಕೋಲ ಸಂಭ್ರಮ ನಡೆಯುತ್ತೆ. ಈ ಭೂತಕೋಲ ಪದ್ಧತಿಯಲ್ಲಿ ಆ ಯಾವ ಮಾನವ ಮೇಲೆ, ಆ ಇಬ್ರು ಮಾನವ ಮೇಲೆ ಆ ಎರಡು ದೈವ ಬರುತ್ತೋ ಆ ಮಾನವನಿಗೆ ವೇಷವನ್ನ ಕಟ್ತಾರೆ. ಈ ಪಂಜುರ್ಲಿ ದೈವ ಯಾವ ಮಾನವ ಮೇಲೆ ಬರ್ಬೇಕೋ ಆ ಮಾನವನಿಗೆ ಹಳದಿ ಕಲರ್ ಒಂದು ವೇಷವನ್ನ ಕಟ್ತಾರೆ. ಮತ್ತೆ ಆ ಗುಳಿಗ ದೈವ ಯಾವ ಮಾನವ ಮೇಲೆ ಬರ್ಬೇಕೋ ಆ ಮಾನವನಿಗೆ ಒಂದು ಕಪ್ಪು ವೇಷಭೂಷಣ, ನೋಡೋದಕ್ಕೆ ತುಂಬಾ ಭಯಂಕರವಾಗಿರೋ ಒಂದು ವೇಷವನ್ನ ಕಟ್ತಾರೆ. ಈಗ ರಾತ್ರಿ ವೇಳೆ ಬರುತ್ತೆ. ಈ ಭೂತಕೋಲ ನಡೆಯುವ ಆ ಮೈದಾನದಲ್ಲಿ ಜನರು ಎಲ್ಲರೂ ಜನ ಸೇರ್ತಾರೆ. ಆ ಜನ ಸೇರಿದ್ಮೇಲೆ ಅಲ್ಲಿ ಡೋಳು ಟಮಟೆ ನೃತ್ಯ ಮಾಡೋದಕ್ಕೆ ಎಲ್ಲರೂ ಶುರು ಮಾಡ್ತಾರೆ. ಅಲ್ಲಿ ಪುರೋಹಿತರು ಅಲ್ಲಿರೋ ದೈವಗಳಿಗೆ ಪೂಜೆ ಮಾಡಿ ಆ ಯಾರು ವೇಷ ಕಟ್ಟಿರ್ತಾರೆ ಆ ವೇಷ ಕಟ್ಟಿರೋರ್ ಮೇಲೆ ಆ ಪಂಜುರ್ಲಿ ಮತ್ತೆ ಆ ಗುಳಿಗ ಎರಡು ದೈವವನ್ನ ಇಳಿಸ್ತಾರೆ, ಬರೆಸ್ತಾರೆ. ಇದನ್ನ ಇಂಗ್ಲಿಷ್ ಅಲ್ಲಿ ಗಾಡ್ ಸ್ಪಿರಿಟ್ ಇನ್ಕಾರ್ನೇಟ್ ಅಂತ ಹೇಳ್ತಾರೆ. ಆ ಎರಡು ವೇಷ ಕಟ್ಟಿರುವ ಮಾನವ ಮೇಲೆ ಎರಡು ದೈವ ಬರುತ್ತೆ. ಆ ಎರಡು ದೈವ ಬಂದ ಮೇಲೆ ಆ ದೈವ ನೃತ್ಯ ಮಾಡೋದಕ್ಕೆ ಶುರು ಮಾಡುತ್ತೆ. ಆ ಎರಡೂ ದೈವ ನೃತ್ಯ ಮಾಡ್ಬೇಕಾದ್ರೇನೆ ಅಲ್ಲಿರೋ ಎಲ್ಲಾ ಜನರಿಗೆ ಒಂದು ಮೆಸೇಜ್ ನ ಹೇಳ್ತಾ ಇರುತ್ತೆ. ನೀವು ಕಾಂತಾರ ಫಿಲಮ್ ಅಲ್ಲೇ ನೋಡಿರ್ತೀರ, ಅಲ್ಲಿ ಆ ಪಂಜುರ್ಲಿ ದೈವ ಪೊಲೀಸ್ ಆಫೀಸರ್ನ ನೋಡಿ ಕೈ ತೋರಿಸಿ ನೀನೇ ಈ ಜನಗಳನ್ನೆಲ್ಲ ರಕ್ಷಣೆ ಕೊಡ್ಬೇಕು ಅಂತ ಒಂದು ನೃತ್ಯದ ಮುಖಾಂತರನೇ ಒಂದು ಮೆಸೇಜ್ ನ ಹೇಳುತ್ತೆ. ಅದೇ ತರಾನೇ ರಿಯಲ್ ಲೈಫ್ ಅಲ್ಲಿ ನಿಜವಾಗ್ಲೂ ಆ ನೃತ್ಯದ ಮುಖಾಂತರ ಅಲ್ಲಿರೋ ಜನಗಳಿಗೆ ಆ ಎರಡು ದೈವಗಳು ಒಂದು ಮೆಸೇಜ್ ನ ಹೇಳ್ತಾ ಇರುತ್ತೆ. ಯಾರು ಗಮನ ಇಟ್ಟು ಆ ಭೂತಕೋಲ ನೋಡ್ತಿರ್ತಾರೆ ಅವ್ರಿಗೆ ಇದೆಲ್ಲ ಅರ್ಥ ಆಗುತ್ತೆ. ಮತ್ತೆ ಆ ನೃತ್ಯ ಮಾಡಿ ಮುಗಿಸಿದ್ಮೇಲೆ ಆ ಊರಿನ ಜನರು ಆ ಎರಡು ದೈವಕ್ಕೆ ಏನಾದ್ರೂ ಒಂದು ಮಾರ್ಗದರ್ಶನ, ಏನಾದ್ರೂ ಒಂದು ಎಚ್ಚರಿಕೆ, ಏನಾದ್ರೂ ಒಂದು ಉಪದೇಶ ಕೇಳಬೇಕು ಅಂದ್ರೆ ಕೇಳ್ತಾರೆ. ಅದಾದ್ಮೇಲೆ ಆ ಎರಡು ದೈವಗಳು ಸೇರಿ ಆ ಉಪದೇಶ ಮಾರ್ಗದರ್ಶನ ನೀಡಿದ್ಮೇಲೆ ಆ ಎರಡು ದೈವಗಳಿಗೆ ತಿನ್ನೋದಿಕ್ಕೆ ಆಹಾರ ಕೊಡ್ತಾರೆ. ಹಣ್ಣು, ತೆಂಗಿನಕಾಯಿ, ಪುರಿ ಮತ್ತೆ ಕೆಲವು ಕಡೆ ಮಾಂಸ ಕೂಡ ಕೊಡ್ತಾರೆ. ಇದನ್ನೆಲ್ಲ ತಿಂದಾದ್ಮೇಲೆ ಅಲ್ಲಿರೋ ಪುರೋಹಿತರು ಆ ಎರಡು ದೈವಗಳಿಗೆ ಪೂಜೆ ಮಾಡಿ ಅಲ್ಲಿರೋ ಆರತಿ ತೋರಿಸಿ ಆ ಎರಡು ದೈವನ ಆ ದೇಹ ಬಿಟ್ಟು ಕಳಿಸ್ಕೊಡ್ತಾರೆ. ಅಂದ್ರೆ ಆ ದೇಹನ ಬಿಟ್ಟು ಬಿಡುಗಡೆ ಮಾಡ್ತಾರೆ. ಇದೆಲ್ಲ ಭೂತಕೋಲ ಪದ್ಧತಿಯಲ್ಲಿ ಪ್ರತಿ ವರ್ಷ ನಡೀತಾನೇ ಇದೆ. ಈ ವಿಡಿಯೋದಲ್ಲಿ ಈ ಭೂತಕೋಲ ಬಗ್ಗೆ ಹೇಳೋಣ ಅಂತ ಅನ್ಕೊಂಡು ಆ ಪದ್ಧತಿ ಬಗ್ಗೆ ನಾನು ಹೇಳಿದ್ದೀನಿ. ಇದೇ ತರ ಪ್ರಪಂಚದಲ್ಲಿರೋ ಇಂಟ್ರೆಸ್ಟಿಂಗ್ ವಿಷಯ ನೀವು ತಿಳ್ಕೊಬೇಕು ಅಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋಲಿ ಮಾತ್ರ ಮಾತಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.